BBMPNEWS ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಹೈಕಮಾಂಡ್ ತೀರ್ಮಾನ ಮಾಡ್ತದೆ ಅದೆಲ್ಲ. ನಾವು ಅದಕ್ಕೆಲ್ಲ ಉತ್ತರ ಹೇಳೋದು ಅದೆಲ್ಲ ನೀವು ಅದನ್ನೇ ದೊಡ್ಡದು ಮಾಡಿ ಅದಿನ್ನೊಂಥರ ಆಗುತ್ತೆ. ಅದು ಏನೂ ಇಲ್ಲ. ಹೈಕಮಾಂಡು ಯಾವ ಕಾಲಕ್ಕೆ ಏನು ಮಾಡಿದ್ರೆ ಅದಕ್ಕೆ ನಾವು ಬದ್ಧವಾಗಿರ್ತೀವಿ ಅಷ್ಟೇ. ನಾನೀಗೇನು ಹೇಳೋದಿಲ್ಲ. ಹೈಕಮಾಂಡ್
ಅಲ್ಲ ಸರ್, ಹಿಂದೆ ನೀವು ಹೇಳಿದ್ರಿ ಎರಡು ವರ್ಷ ಆದ್ಮೇಲೆ ಹೊಸಬರಿಗೆ ಅವಕಾಶ ಕೊಡೋಣ ಅಂತ.
ಈಗ ಹೈಕಮಾಂಡ್ ಹೈಕಮಾಂಡ್ ಅಷ್ಟೇ. ಕ್ರಾಂತಿ ಯಾವುದೂ ಇಲ್ಲ. ಸಿ ಎಂ ಬದಲಾವಣೆ ಆಗಲ್ಲ, ಅವರೇ ಮುಂದುವರಿತಾರೆ.
ರಾಜ್ಯದಲ್ಲಿ ಅತಿ ಹೆಚ್ಚು ಚರ್ಚೆ ಆಗ್ತಾ ಇರೋದು ಆರ್ ಎಸ್ ಎಸ್.
ಇಲ್ಲ, ಎಲ್ಲ ಸಂಘ ಸಂಸ್ಥೆಗಳು ಕೂಡ, ಇವನ್ ಕಾಂಗ್ರೆಸ್ ಕೂಡ ಸರ್ಕಾರಿ ಜಾಗದಲ್ಲಿ ಕಾರ್ಯಕ್ರಮಗಳು ಮಾಡಬೇಕಾದ್ರೆ ಸರ್ಕಾರಿ ಪರ್ಮಿಷನ್ ತಗೊಂಡು ಮಾಡಬೇಕು. ಅದೆಲ್ರಿಗೂ ಇರ್ತದೆ ಅಲ್ಲ. ಅವ್ರಿಗೇನು ಪರ್ಮಿಷನ್ ತಗೊಂಡು ಅವ್ರು ಮಾಡ್ಬೋದಲ್ಲ, ಅವ್ರನ್ನೇನು ಬ್ಯಾನ್ ಮಾಡಿಲ್ವಲ್ಲ, ಏನೂ ಇಲ್ವಲ್ಲ.
ಅಲ್ಲ ಸರ್, ಕೊಪ್ಪಳದಲ್ಲಿ
ಪರ್ಮಿಷನ್ ತಗೊಂಡು ಕಾಂಗ್ರೆಸ್ ಪಕ್ಷ ಆಗಲಿ, ಬಿ ಜೆ ಪಿ ಆಗಲಿ, ಯಾವುದೇ ಸಂಘ ಸಂಸ್ಥೆಗಳಾಗಲಿ ಎಲ್ಲರೂ ಕೂಡ ಸರ್ಕಾರ ಅನುಮತಿ ತಗೊಂಡು ಮಾಡಬಹುದು. ತೊಂದರೆ ಅಭಿವೃದ್ಧಿ ಆಗ್ತಾ ಇದೆ.
ಧ್ವಜ
ಇತ್ತೀಚೆಗೆ ಮಾನ್ಯ ಮುಖ್ಯಮಂತ್ರಿಗಳು ಪ್ರತಿ ಅಸೆಂಬ್ಲಿ ಕೂಡ ವಿಶೇಷವಾಗಿ ಐವತ್ತು ಕೋಟಿ ಮಾಮೂಲಿ ಕೊಡೋದಲ್ಲದೆ ಅಭಿವೃದ್ಧಿಗಾಗಿ ಹಣವನ್ನು ಕೊಟ್ಟಿದ್ದಾರೆ. ರಸ್ತೆ ಕಾಮಗಾರಿ, ಕುಡಿಯೋ ನೀರು ಇವೆಲ್ಲಕ್ಕೂ ಕೂಡ ಅಭಿವೃದ್ಧಿಗೆ ಹಣದ ಕೊರತೆ ಇಲ್ಲ. ಎಲ್ಲ ಚೆನ್ನಾಗಿ ನಡಿ ಅವ್ರಿಗೂ ಕೂಡ ಇಪ್ಪತ್ತೈದು ಕೋಟಿ ಕೊಡ್ತೀವಿ.
ವೆಂಕಟಶಿವಾರೆಡ್ಡಿ ಅವರು ಹೈಕೋರ್ಟಲ್ಲಿ ರಿಟ್ ಅರ್ಜಿ ಇನ್ನೂ ಕೊಟ್ಟಿಲ್ಲ ಅಂತ ಹೇಳ್ತಾರೆ
ಇಲ್ಲ, ಅವ್ರು ಎಸ್ಟಿಮೇಟ್ ಕೊಡಬೇಕು, ಕೊಡ್ತಾರೆ ದುಡ್ಡು, ತೊಂದರೆ ಇಲ್ಲ.
ಸರ್. ಮತ್ತೆ ರಾಜ್ಯದಲ್ಲಿ ಏನು
ಅದಕ್ಕೆ ಅದು ಸಂಬಂಧನೇ ಇಲ್ಲ. ಅದಕ್ಕೆ ಮೊದಲೇ ಹೇಳಿದ್ದೀನಿ ನಾನು, ನಾವು ಅನರ್ಹ ಕಾರ್ಡ್ಗಳು ಎ ಪಿ ಎಲ್ಗೆ ಹೋಗುವಂಥ ಸಂದರ್ಭದಲ್ಲಿ ಯಾವುದಾದ್ರೂ ಒಂದೋ ಎರಡು ಬಿ ಪಿ ಎಲ್ ಕಾರ್ಡ್ ಆ ಕಡೆ ಹೋದರೆ ತಕ್ಷಣ ಅವರು ತಾಲೂಕು ಆಫೀಸ್ಗೆ ಅರ್ಜಿ ಹಾಕಿದರೆ ತಹಸೀಲ್ದಾರ್ಗೆ ಅದು ತಕ್ಷಣ ನಾವು ಅವ್ರಿಗೆ ವ್ಯವಸ್ಥೆ ಮಾಡ್ತೀವಿ. ಆಗ ಯಾವ ತೊಂದರೆಯೂ ಇಲ್ಲ.
ಈಗ ಹೊಸದಾಗಿ
ಮಾಡುವಂಥ ಕಾಲದಲ್ಲಿ ಬದಲಾವಣೆ ಮಾಡುವಾಗ ಅಕಸ್ಮಾತ್ ಬಿ ಪಿ ಎಲ್ ಅವರು ಎ ಪಿ ಎಲ್ಗೆ ಹೋಗಿದ್ರೆ ಅವ್ರು ನಾವು ಬಿ ಪಿ ಎಲ್ ಅಲ್ಲೇ ಇದ್ದೀವಿ ಅಂತೇಳಿ ಅರ್ಜಿ ಕೊಟ್ಟರೆ ತಕ್ಷಣ ಹೈಕಮಾಂಡ್ ತೀರ್ಮಾನ ಮಾಡ್ತದೆ. ಅದೆಲ್ಲ ನಾವು ಅದಕ್ಕೆಲ್ಲ ಉತ್ತರ ಹೇಳೋದು ಅದೆಲ್ಲ ನೀವು ಅದನ್ನೇ ದೊಡ್ಡದು ಮಾಡಿ ಅದಿನ್ನೊಂಥರ ಆಗುತ್ತೆ. ಅದು ಏನೂ ಇಲ್ಲ. ಹೈಕಮಾಂಡು ಯಾವ ಕಾಲಕ್ಕೆ ಏನು ಮಾಡಿದ್ರೆ ಅದಕ್ಕೆ ನಾವು ಬದ್ಧವಾಗಿರ್ತೀವಿ ಅಷ್ಟೇ. ನಾನೀಗೇನು ಹೇಳೋದಿಲ್ಲ. ಹೈಕಮಾಂಡ್
ಅಲ್ಲ ಸರ್, ಹಿಂದೆ ನೀವು ಹೇಳಿದ್ರಿ ಎರಡು ವರ್ಷ ಆದ್ಮೇಲೆ ಹೊಸಬರಿಗೆ ಅವಕಾಶ ಕೊಡೋಣ ಅಂತ.
ಈಗ ಹೈಕಮಾಂಡ್ ಹೈಕಮಾಂಡ್ ಅಷ್ಟೇ. ಕ್ರಾಂತಿ ಯಾವುದೂ ಇಲ್ಲ. ಸಿ ಎಂ ಬದಲಾವಣೆ ಆಗಲ್ಲ, ಅವರೇ ಮುಂದುವರಿತಾರೆ.
ರಾಜ್ಯದಲ್ಲಿ ಅತಿ ಹೆಚ್ಚು ಚರ್ಚೆ ಆಗ್ತಾ ಇರೋದು ಆರ್ ಎಸ್ ಎಸ್.
ಇಲ್ಲ, ಎಲ್ಲ ಸಂಘ ಸಂಸ್ಥೆಗಳು ಕೂಡ, ಇವನ್ ಕಾಂಗ್ರೆಸ್ ಕೂಡ ಸರ್ಕಾರಿ ಜಾಗದಲ್ಲಿ ಕಾರ್ಯಕ್ರಮಗಳು ಮಾಡಬೇಕಾದ್ರೆ ಸರ್ಕಾರಿ ಪರ್ಮಿಷನ್ ತಗೊಂಡು ಮಾಡಬೇಕು. ಅದೆಲ್ರಿಗೂ ಇರ್ತದೆ ಅಲ್ಲ. ಅವ್ರಿಗೇನು ಪರ್ಮಿಷನ್ ತಗೊಂಡು ಅವ್ರು ಮಾಡ್ಬೋದಲ್ಲ, ಅವ್ರನ್ನೇನು ಬ್ಯಾನ್ ಮಾಡಿಲ್ವಲ್ಲ, ಇದು ಇಲ್ವಲ್ಲ.
ಇಲ್ಲ ಸರ್, ಕೊಪ್ಪಳದ
ಪರ್ಮಿಷನ್ ತಗೊಂಡು ಕಾಂಗ್ರೆಸ್ ಪಕ್ಷ ಆಗಲಿ, ಬಿಜೆಪಿ ಆಗಲಿ, ಯಾವುದೇ ಸಂಘ ಸಂಸ್ಥೆಗಳಾಗಲಿ ಎಲ್ಲರೂ ಕೂಡ ಸರ್ಕಾರ ಅನುಮತಿ ತಗೊಂಡು ಮಾಡೋದು ತೊಂದರೆ.
ಬಜರಂಗ
ಅಭಿವೃದ್ಧಿ ಆಗ್ತಾ ಇದೆ. ಇತ್ತೀಚೆಗೆ ಮಾನ್ಯ ಮುಖ್ಯಮಂತ್ರಿಗಳು ಪ್ರತಿ ಅಸೆಂಬ್ಲಿ ಕೂಡ ವಿಶೇಷವಾಗಿ ಐವತ್ತು ಕೋಟಿ ಮಾಮೂಲಿ ಕೊಡೋದಲ್ಲದೆ ಅಭಿವೃದ್ಧಿಗಾಗಿ ಹಣವನ್ನು ಕೊಟ್ಟಿದ್ದಾರೆ. ರಸ್ತೆ ಕಾಮಗಾರಿ, ಕುಡಿಯೋ ನೀರು ಇವೆಲ್ಲಕ್ಕೂ ಕೂಡ ಅಭಿವೃದ್ಧಿಗೆ ಹಣದ ಕೊರತೆ ಇಲ್ಲ, ಎಲ್ಲ ಚೆನ್ನಾಗಿ ನಡಿ.
ವೆಂಕಟಶಿವರೆಡ್ಡಿ ಅವರು ಹೈಕೋರ್ಟಲ್ಲಿ ರಿಟ್ ಅರ್ಜಿ
ಅವ್ರಿಗೂ ಕೂಡ ಇಪ್ಪತ್ತೈದು ಕೋಟಿ ಕೊಡ್ತೀವಿ.
ಇನ್ನೂ ಕೊಟ್ಟಿಲ್ಲ ಅಂತ ಹೇಳ್ತಾರೆ
ಎಲ್ಲ ಅವ್ರು ಎಸ್ಟಿಮೇಟ್ ಕೊಡಬೇಕು, ಕೊಡ್ತಾರೆ ದುಡ್ಡು, ತೊಂದರೆ ಇಲ್ಲ.
ಸರ್. ಮತ್ತೆ ರಾಜ್ಯದಲ್ಲಿ ಏನು
ಅದಕ್ಕೆ ಅದು ಸಂಬಂಧನೇ ಇಲ್ಲ. ಅದಕ್ಕೆ ಮೊದಲೇ ಹೇಳಿದ್ದೀನಿ ನಾನು, ನಾವು ಅನರ್ಹ ಕಾರ್ಡ್ಗಳು ಎ ಪಿ ಎಲ್ಗೆ ಹೋಗುವಂಥ ಸಂದರ್ಭದಲ್ಲಿ ಯಾವುದಾದ್ರೂ ಒಂದೋ ಎರಡು ಬಿ ಪಿ ಎಲ್ ಕಾರ್ಡ್ ಆ ಕಡೆ ಹೋದರೆ ತಕ್ಷಣ ಅವರು ತಾಲೂಕು ಆಫೀಸ್ಗೆ ಅರ್ಜಿ ಹಾಕಿದರೆ ತಹಸೀಲ್ದಾರ್ಗೆ ಅದು ತಕ್ಷಣ ನಾವು ಅವ್ರಿಗೆ ವ್ಯವಸ್ಥೆ ಮಾಡ್ತೀವಿ. ಆಗ ಯಾವ ತೊಂದರೆಯೂ ಇಲ್ಲ.
ಈಗ ಹೊಸದಾಗಿ.
ಮಾಡುವಂಥ ಕಾಲದಲ್ಲಿ ಬದಲಾವಣೆ ಮಾಡುವಾಗ ಅಕಸ್ಮಾತ್ ಬಿ ಪಿ ಎಲ್ ಅವರು ಎ ಪಿ ಎಲ್ಗೆ ಹೋಗಿದ್ರೆ ಅವ್ರು ನಾವು ಬಿ ಪಿ ಎಲ್ ಅಲ್ಲೇ ಇದ್ದೀವಿ ಅಂತೇಳಿ ಹೇಳಿ ಅರ್ಜಿ ಕೊಟ್ಟರೆ ತಕ್ಷಣ.